ಹಾಯ್, ನಮಸ್ತೆ ಎಲ್ರಿಗೂ. ಇದು ನಿನ್ನ ಜೊತೆ ನನ್ನ ಕತೆ ಸೀರಿಯಲ್. ಇವತ್ತಿನ ಎಪಿಸೋಡ್ ಏನಾಗುತ್ತೆ ನೋಡುವ. ಇಲ್ಲಿ ಭೂಮಿ ಹೇಳ್ತಾ ಇರ್ತಾರೆ ಅಜಿತ್ ಹತ್ರ ನನಗೆ ಮೆಹಂದಿ ಹಚ್ಚಿ ಅಂತ. ಆಯ್ತಂತ ಅವನು ಮೆಹಂದಿ ಹಚ್ತಾ ಇರ್ತಾನೆ. ಇಲ್ಲಿ ಭೂಮಿ ಹೇಳ್ತಾಳೆ, ಸಾಹೇಬ್ರೆ, ದೇವರೇನಾದರೂ ಬಂದು ನಿನಗೆ ಏನು ವರ ಬೇಕು ಅಂತ ಕೇಳಿದರೆ ಮತ್ತೆ ಸಾಹಿತಿಯವರು ಬಂದು ನನ್ನ ಪ್ರಾಣ ತೆಕ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ ಅಂತ. ಆವಾಗ ಅಜಿತ್ ಹೇಳ್ತಾನೆ, ಏನು ನಿನ್ನ ಪ್ರಾಣ ಹೋಗಲಿ ಅಂತ ನೀನು ಯಾಕೆ ಮಾತಾಡ್ತಾ ಅಂತ ಕೇಳ್ತಾನೆ. ಸಾಹಿತಿಯವರು ಮತ್ತೆ ನಿಮ್ಮ ಲೈಫಲ್ಲಿ ಬರ್ತಾರಲ್ಲ ಆ ಖುಷಿ ಅಂತ, ಆದರೂ ಈ ಥರ ಎಲ್ಲ ಮಾತಾಡಬೇಡ ಅಂತ ಅಜಿತ್ ಹೇಳ್ತಾನೆ. ನನ್ನ ಜೀವನದಲ್ಲಿ ಸಾಹಿತ್ಯ ಎಷ್ಟು ಅಮೂಲ್ಯನೋ ನೀನು ಹಾಗೆ ಅಂತ ಹೇಳ್ತಾನೆ ಅಜಿತ್. ಅಂದರೆ ನೀನು ನಿನ್ನ ತಾಯಿಗೂ ನಿನ್ನ ಅಕ್ಕನಿಗೂ ನೀನು ಅಷ್ಟೇ ಅಮೂಲ್ಯ ಅಂತ ಹೇಳಿದೆ ಅಂತ. ಅವಾಗ ಒಂಥರ ಬೇಜಾರಾಗುತ್ತೆ, ಇವನು ನನಗೆ ಅಂತ ಹೇಳಿದರೆ ಖುಷಿ ಆಗ್ತಿತ್ತು ಅವಳಿಗೆ. ಹಾಗೆ ಮೆಹಂದಿ ಎಲ್ಲ ಇಡ್ತಾನೆ. ಹಾಗೆ ಹೇಳ್ತಾಳೆ, ಸಾಹೇಬ್ರೆ ತುಂಬ ಚೆನ್ನಾಗಿದೆ ಅಂತ ಹೇಳಲಿಕ್ಕಾಗಿಲ್ಲ, ಆ್ಯವರೇಜ್, ಬಿಲೋ ಆ್ಯವರೇಜ್ ಅಂತ ಹೇಳ್ತಾಳೆ. ಆದರೆ ಒರೆಸ್ಬಿಡ್ತೀನಿ ಅಂತ ಹೇಳ್ತಾನೆ. ಅಯ್ಯೋ ಬೇಡ, ಮೊದಲನೇ ಸಲ ಮೆಹಂದಿ ಹಾಕಿದ್ದೀರಾ, ಇರಲಿ ಹೋಗಲಿ ಬಿಡಿ ಅಂತ ಹೇಳ್ತಾಳೆ. ಈ ಡಿಸೈನ್ಗಿಂತ ಈ ತೊಪ್ಪೆ ಹಾಕಿದ್ದೀರಲ್ಲ ಅದೇ ಚೆನ್ನಾಗಿದೆ ಅಂತ. ಅದಕ್ಕೆ ಅಜ್ಜಿ ಹೇಳ್ತಾನೆ, ನಿನ್ನ ಇದರಲ್ಲೇ ಗೊತ್ತಾಗುತ್ತೆ ನಿನ್ನ ಮೈಂಡ್ ಸೆಟ್ ಹೆಂಗೆ ಅಂತ. ಸಾಹೇಬ್ರೆ, ಈಗ ನನಗೆ ಊಟ ಬಡಿಸ್ಲಿಕ್ಕೆ ಆಗಲ್ಲ, ನೀವೇ ಬಡಿಸ್ಕೊಂಡು ಊಟ ಮಾಡ್ತೀರಾ, ನನಗೆ ಅದು ಮೆಹಂದಿ ಹಾಕೋ ಮೊದಲೇ ಗೊತ್ತು ಏನೇನು ನಿನಗೆ ಮಾಡಲಿಕ್ಕಾಗಲ್ಲ ಅಂತ. ಹಾಗೆ ಇವಳು ಏನೋ ಒಂದು ಸಾಂಬಾರೆಲ್ಲ ಇಟ್ಕೊಂಡು ಬರ್ತಾಳೆ. ನಿನಗೆ ಎಷ್ಟು ಹೇಳಿದರೂ ಅರ್ಥ ಆಗಲ್ಲ, ಅದನ್ನೆಲ್ಲ ಏನಕ್ಕೆ ಈ ಥರ ಸರ್ಕಸ್ ಮಾಡ್ತಾ ಬರ್ತಿದ್ದೆ ಅಂತ ಅಜಿತ್ ಬೈತಾನೆ. ಮತ್ತು ಊಟ ಮಾಡಲಿಕ್ಕಾಗಾಗ ಅವನಿಗೆ ಆಗುತ್ತೆ ಅಜ್ಜಿ ಭೂಮಿ ಊಟ ಮಾಡಿರಲ್ಲ ಅಂತ. ಬಾ ಕೂತ್ಕೋ, ಏನು ನನಗೆ ಸ್ವಲ್ಪ ಧೂಮಪಾನ ಮದ್ಯಪಾನ ಆ ಥರ ಒಂದು ನನಗೆ ಚಟ ಇದೆ, ಅದಕ್ಕೆ ಅದು ಏನು ಮಾಡಿದರು ಡಾಕ್ಟ್ರು ಮಾಡಿದರು ವಾಸಿ ಆಗಲ್ಲ, ಬಾ ಕೂತ್ಕೋ ಅಂತ ಸುಮ್ಮನೆ ಹೇಳ್ತಾನೆ. ಧ್ಯಾನ ಯೋಗ ಏನೇನೋ ಮಾಡ್ತೀರಲ್ಲ ಅದೇ ಸಾಕು ಅಂತ ಹೇಳ್ತಾಳೆ. ಬಾ ಕೂತ್ಕೋ ಅಂತ ಹೇಳ್ತಾನೆ. ಆಚೆ ಇಡಿ ಚೇರ್ ಅಂತ, ಬಾಯಿಗೆ ಮೆಹಂದಿ ಹಾಕ್ಬೇಕು ಅವಾಗಾದರೂ ಸೈಲೆಂಟ್ ಇರ್ತಾಳೆ ಅಂತ ಹೇಳ್ತಾನೆ ಅಜಿತ್. ಅವಳಿಗೂ ಬಾಯಿಗೆ ಊಟ ಕೊಟ್ಟು ಅವನು ತಿಂತಾನೆ. ಅವಾಗ ಅವಳಿಗೆ ಅಪ್ಪ ಅವಳಿಗೆ ತುತ್ತು ತಿನ್ನಿಸ್ತಾ ಇರೋದು ನೆನಪಾಗುತ್ತೆ. ಆಗ ಅವಳು ಅಳ್ತಾ ಇರ್ತಾಳೆ. ಅವಾಗ ಅವನು ಹೇಳ್ತಾಳೆ, ಅಜಿತ್ ನೀವು ಊಟ ಕೊಡ್ತಾ ಇರುವಾಗ ನನಗೆ ತಂದೆನೇ ನೆನಪಾಗ್ತಿದ್ದರು, ಇದೇ ಥರ ಅಕ್ಕರೆ ತೋರಿಸ್ತಿದ್ರು ಅಂತ ಹೇಳ್ತಾಳೆ. ನೀನು ಹೇಳ್ತಾ ಇದೆಯಲ್ಲ ನನಗೆ ಅಕ್ಕರೆ ತೋರಿಸುವ ಅಪ್ಪನ ಥರ ಪ್ರೀತಿ ತೋರಿಸುವ ಹುಡುಗ ಬೇಕಂತ, ಅದಕ್ಕೆ ಅಕ್ಕರೆ ತೋರಿಸ್ತಿದ್ದೀನಿ. ಹಾಗಂತ ಒಂದು ವರ್ಷದ ನಂತರನೂ ನನ್ನ ಬೆನ್ನಿಂದೆ ಬೇತಲ್ ಥರ ಅಂಟಿಕೊಂಡಿರಬೇಡ ಅಂತ ಹೇಳ್ತಾನೆ. ಹೋಗು ನೀನು ಅಂತ ಕಳಿಸ್ತಾನೆ. ಹಾಗೆ ಅವಳು ಅಡುಗೆ ರೂಮ್ ಬರುವಾಗ ಅವಳದು ಕಾಲುಂಗುರ ಏನೋ ಇದಾಗಿ ನೋವಾಗುತ್ತೆ, ಏನು ಅಂತ ಬರ್ತಾನೆ. ಬಂದಾಗ ಯಾಕೆ ಇದು ತೆಗಿ ಅಂತ, ಬೇಡ, ಅದು ಮುತ್ತೈದೆಯರಾಗಿರ್ಬೇಕಾದ್ರೆ ಅದು ಇರಬೇಕು, ಅದು ಗರ್ಭಕೋಶಕ್ಕೆ ಕನೆಕ್ಟ್ ಆಗುತ್ತೆ, ಹಾಗೆ ಗಂಡ ಇರೋ ತನಕ ಅದನ್ನ ತೆಗಿಬಾರ್ದು ಅಂತ ಹೇಳ್ತಾಳೆ. ಅಲ್ಲ ನೀನೇನು ನಾನು ಒರಿಜಿನಲ್ ಗಂಡನ ಥರ ಆಡ್ತಿದ್ಯಲ್ಲ ಅಂತ. ನನಗೆ ಗೊತ್ತು ಸಾಹೇಬ್ರೆ, ಒಂದು ವರ್ಷದ ನಂತರ ನಾನು ನಿಮಗೆ ಅಪರಿಚಯ ವ್ಯಕ್ತಿ ಅಂತ. ಈಗ ಮಾತಾಡಿದ್ಯಲ್ಲ ಅದೆಲ್ಲ ನನ್ನ ಮನೆಯವರ ಎದುರು ಇದ್ದರೆ ಸಾಕು, ನಾನಿಲ್ಲಾದರೂ ನೀನು ತುಂಬ ಚೆನ್ನಾಗಿರಬೇಕು, ಅದೇ ನನ್ನ ಆಸೆ ಅಂತ ಹೇಳ್ತಾನೆ. ಹಾಗೆ ಮದುವೆ ಡೈವರ್ಸ್ ಆದಮೇಲೂ ನಾನು ನೀನು ನೀನು ಚೆನ್ನಾಗಿರಬೇಕು ನಾನಿಲ್ಲದೇನೆ. ಹಾಗೆ ಈ ಕಾಲುಂಗುರ ತಾಳಿ ಎಲ್ಲ ಮಿಕ್ಕ ಒಡವೆ ಥರ ಅಷ್ಟೇ ಅಂತ ಹೇಳ್ತಾನೆ. ಹಾಗೆ ಭೂಮಿ ಅವನು ಹೋದ್ಮೇಲೆ ಮನಸ್ಸಲ್ಲಿ ಅಂದ್ಕೊಳ್ತಾಳೆ, ನಿಮಗೆ ಇದು ಮಿಕ್ಕ ಒಡವೆ ಆಗಿರ್ಬೋದು, ತಾಲಿ ಕಾಲುಂಗುರ, ಆದರೆ ನನ್ನ ಬಾಲಲ್ಲಿ ನೀವು ದೂರ ಆದಮೇಲೂ ಇದು ಶಾಶ್ವತವಾಗಿರುತ್ತೆ ಅಂತ. ಹಾಗೆ ಇಲ್ಲಿ ಅಜಿತ್ ಮನೇಲಿ ಯಾರೂ ಇರಲ್ಲ, ಅಜಿತ್ ಮತ್ತು ಭೂಮಿ ಮಾತ್ರ ಇರೋದು. ಹಾಗೆ ಕರೆಂಟ್ ಹೋಗುತ್ತೆ, ಇವಳು ಜೋರಾಗಿ ಕೂಗಾಡ್ತಾಳೆ. ನೋಡಿದರೆ ಯು ಪಿ ಎಸ್ ವರ್ಕ್ ಆಗ್ತಾ ಇಲ್ಲ. ಹಾಗೆ ಯು ಪಿ ಎಸ್ ಇರಲ್ಲ. ಹಾಗೆ ಇವನು ಮನೆ ಒಳಗಡೆ ಫುಲ್ ಹಣತೆ ಹೊತ್ತಿಸ್ತಾ ಇರ್ತಾನೆ. ಸೊ ಇವಳಿಗಂತೂ ತುಂಬ ಖುಷಿಯಾಗುತ್ತೆ ಅದನ್ನೆಲ್ಲ ನೋಡಿ. ಆ ಕ್ಯಾಂಡ್ಲ್ ಮಧ್ಯದಲ್ಲಿ ಅವಳಿಗೆ ಊಟ ಬ ಕೊಡ್ತಾ ಇರ್ತಾನೆ ಬಾಯಿಗೆ. ಹಾಗೆ ಕರೆಂಟ್ ಇರಲ್ಲ ಅಂತ ಅವರು ಹೊರಗಡೆನೆ ಮಲಗ್ತಾರೆ. ಆದರೆ ಭೂಮಿಗೆ ಅಲ್ಲಿ ಮಳೆ ಎಲ್ಲ ಸ್ಟಾರ್ಟ್ ಆಗುತ್ತೆ, ಭಯ ಆಗುತ್ತೆ. ಸೊ ಒಟ್ಟಿಗೆ ಮಲಗ್ತಾರೆ. ನೋಡುವ ಇದರಿಂದಲೂ ಅಜಿತ್ಗೆ ಭೂಮಿ ಮೇಲೆ ಪ್ರೀತಿ ಆಗುತ್ತೆ, ಏನಾಗುತ್ತೆ ಅಂತ ನೆಕ್ಸ್ಟ್ ಎಪಿಸೋಡಲ್ಲಿ ನೋಡುವ.